Adhya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ಬಿಜೆಪಿ ಮಂಡಲ ತಾಲೂಕು ಅಧ್ಯಕ್ಷರ ಆಯ್ಕೆಯು ಸೋಮವಾರ ಮಧ್ಯಾಹ್ನ ತ- ಚನ್ನಗಿರಿ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ನಡೆದಿದ್ದು, ನೂತನ ತಾಲೂಕು ಅಧ್ಯಕ್ಷರಾಗಿ ಕುಮಾರ್ ಮಲಹಾಳ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಕಾರ್ಯಕ್ರಮವನ್ನು ಭಾರತ ಮಾತೆಗೆ ಪೂಜೆ ಸಲ್ಲಿಸುವ ಮೂಲಕ ಉದ್ಘಾಟನೆ ಮಾಡಲಾಯಿತು. ಹಾಗೆ ಪಕ್ಷದ ಧ್ವಜವನ್ನು ಹಸ್ತಾಂತರ ಮಾಡುವ ಮೂಲಕ ನೂತನ ಅಧ್ಯಕ್ಷರ ಘೋಷಣೆಯನ್ನು ಜಿಲ್ಲಾ ಅಧ್ಯಕ್ಷರಾದಂತಹ ರಾಜಶೇಖರ ನಾಗಪ್ಪ ಘೋಷಣೆ ಮಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎರಡು ತಿಂಗಳಿಂದ ಸುಮಾರು ಸೆಪ್ಟೆಂಬರ್ ಇಂದ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರ ಮಟ್ಟದಲ್ಲಿ ಚುನಾವಣಾ ಪರ್ವ ಅಂತ ಶುರು ಮಾಡ್ತಾ ನಮಗೆಲ್ಲ ಗೊತ್ತಿದೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸದಸ್ಯತ್ವ ಅಭಿಯಾನವನ್ನ ಉದ್ಘಾಟನೆ ಮಾಡೋದ್ರ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಸದಸ್ಯತ್ವವನ್ನು ಕೊಟ್ಟು, ಅವತ್ತಿನ ಇವತ್ತರೆಗೂ ನಮ್ಮ ಚನ್ನಗಿರಿ ಮಂಡಲದ ಎಲ್ಲ ಕಾರ್ಯಕರ್ತರು ಸಕ್ರಿಯ ಸದಸ್ಯತ್ವವನ್ನು ಮಾಡಿ, ಆನಂತರ ಬೂತ್ ಸಮಿತಿಗಳನ್ನು ಮಾಡಿ, ನಿಮಗೆಲ್ಲ ಗೊತ್ತಿದ್ದಂಗೆ ಇದೇ ಸಭಾಂಗಣದಲ್ಲಿ
ಹೇಳಿದ್ದಾರೆ. ನಮ್ಮ ಚುನಾವಣಾ ಪ್ರಕ್ರಿಯೆ ಹೇಗೆ ಶುರುವಾಗಿದೆ, ಹೇಗೆ ಈ ಒಂದು ಹಂತಕ್ಕೆ ಬಂದು ತಲುಪಿದೀವಿ ಅಂತ ಹೇಳಿ, ರಾಜ್ಯದ ಮತ್ತು ಕೇಂದ್ರದ ನಿರ್ದೇಶನದಂತೆ ಸದಸ್ಯರ, ಸಕ್ರಿಯ ಸದಸ್ಯರ ಬೂತ್ ಕಮಿಟಿಗಳ ರಚನೆ ಆದ ನಂತರ ಮಂಡಲದ ಅಧ್ಯಕ್ಷಗಳನ್ನ ನಾವು ಆಯ್ಕೆ ಮಾಡಿದ್ವಿ. ಅವತ್ತು ಇದೇ ಸಭಾಂಗಣದಲ್ಲಿ ನಿಮ್ಮೆಲ್ಲರ ಎದುರಿಗೆ ಸಾಕಷ್ಟು ಸಕ್ರಿಯ ಸದಸ್ಯರು ಕೈ ಎತ್ತೋದ್ರ ಮೂಲಕ ಕುಮಾರಸ್ವಾಮಿ ಅವರನ್ನ ಅಧ್ಯಕ್ಷರನ್ನ ಮಾಡಲಿಕ್ಕೆ ಒಪ್ಪಿಗೆ ಕೊಟ್ಟಿದ್ರು. ಇದನ್ನ ನಾವು ರಾಜ್ಯದ ತಂಡಕ್ಕೆ ಕಳಿಸ್ಕೊಟ್ವಿ, ಈ ತರ ಆಗಿದೆ ಅಂತ ಹೇಳಿ. ನಂತರ ರಾಜ್ಯದ ತಂಡದ ಚುನಾವಣಾ ಅಧಿಕಾರಿಗಳಾದಂತ ಕ್ಯಾಪ್ಟನ್ ಗಣೇಶ್ ತಾಂಡೇಕರ್ ಅವರು ಭೈರಪ್ಪ ಅವರಿಗೆ ಆ ಒಂದು ಅಧಿಕಾರವನ್ನ ಕೊಟ್ಟರು. ಅದೇ ಅವರ ಏನು ಭೈರಪ್ಪನವರ ಆದೇಶದಂತೆ, ರಾಜ್ಯದ ಚುನಾವಣಾ ಅಧಿಕಾರಿಗಳ ಆದೇಶದಂತೆ ನಮಗೆ ಕಳಿಸ್ಕೊಟ್ರು ಭೈರಪ್ಪನವರು. ಏನ್ ಆದೇಶ ಮಾಡಿದ್ರು ಅಂದ್ರೆ, ಕುಮಾರಸ್ವಾಮಿ ಮಳಾರ್ ಅವ್ರನ್ನ ಮುಂದಿನ ಮೂರು ವರ್ಷಕ್ಕೆ ಅಧ್ಯಕ್ಷನಾಗಿ ಆಯ್ಕೆ ಮಾಡಬೇಕು ಅಂತ ಹೇಳಿ. ಆಗ ನಾನು ಅವರ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದೀನಿ. ಇದು ಯಾವುದೇ ಪಕ್ಷದಲ್ಲಿ ನಡೆಯುವಂತ ಒಂದು ಪ್ರಕ್ರಿಯೆ. ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಹಳ ಕಟ್ಟಿಟ್ಟಾಗಿ ಈ ಪ್ರಕ್ರಿಯೆಯನ್ನು ನಾನು ನಡೆಸ್ಕೊಡ್ತೀವಿ. ಈ ಮೂಲಕ ಚುನಾವಣೆಯ ಅಧ್ಯಕ್ಷರಾಗಿ ಕುಮಾರಸ್ವಾಮಿ ಅವರು ನಾವು ಮಾಡಿದೀವೋ, ಮುಂದಿನ ಮೂರು ವರ್ಷಕ್ಕೆ ನಾನು ಜಿಲ್ಲಾಧ್ಯಕ್ಷರ ಹತ್ರ ವಿನಂತಿ ಮಾಡಿಕೊಳ್ಳೋದು, ಪಕ್ಷದ ಎಲ್ಲ ಕಾರ್ಯಕ್ರಮಗಳನ್ನ ಏನು ರಾಜ್ಯದಿಂದ ಜಿಲ್ಲೆಯಿಂದ ಬರುತ್ತೋ ಸೂಚನೆಗಳು, ಮುಂದೆ ಕಾರ್ಯಕರ್ತರ ಎಲೆಕ್ಷನ್ ಇದೆ, ಅಂದ್ರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ನಮ್ಮ ಮುಂದಿದ್ದಾವೆ. ಆ ಕಾರಣಕ್ಕೋಸ್ಕರ ಪಕ್ಷ ಯಾವತ್ತೂ ಕೂಡ ಕಾರ್ಯಕರ್ತರ ಕೈ ಬಲಪಡಿಸಲಿಕ್ಕೋಸ್ಕರ ಒಂದಷ್ಟು ಕಾರ್ಯ.
ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೆ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಕುಮಾರಸ್ವಾಮಿ ಅವರು ಅವರ ತಂಡವನ್ನು ಕಟ್ಟಿಕೊಂಡು ಹಿರಿಯರ ಮಾರ್ಗದರ್ಶನದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕೆಲಸ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಮಲ್ಲಣ್ಣ ವಿರೂಪಣ್ಣರ ಹತ್ರ ಮತ್ತೆ ಕುಮಾರಸ್ವಾಮಿ ಹತ್ರ ನಾನು ಅತ್ಯಂತ ವಿನಮ್ರವಾಗಿ ವಿನಂತಿ ಮಾಡ್ಕೊಳ್ಳೋದು ಏನು ಅಂದ್ರೆ, ಚನ್ನಗಿರಿ ಕ್ಷೇತ್ರದ ಎಲ್ಲ ಜಿಲ್ಲಾ ಪಂಚಾಯತಿ ಮತ್ತೆ ತಾಲೂಕು ಪಂಚಾಯತಿಯ ಎಲೆಕ್ಷನ್ ಅಲ್ಲಿ ನಮ್ಗೆ ಕೂತಿರುವಂತ ಎಲ್ಲ ಕಾರ್ಯಕರ್ತ ಬಂಧುಗಳು ಅಧಿಕಾರವನ್ನು ಅನುಭವಿಸುವಂತ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಡ್ಬೇಕಂತ ವಿನಮ್ರವಾಗಿ ವಿನಂತಿ ಮಾಡ್ಕೊಳ್ತೀನಿ. ಯಾಕಂದ್ರೆ ನಮ್ಗಳಿಗೆ ಅಧಿಕಾರ ಕೊಟ್ಟರು ಆ ಕಾರ್ಯಕರ್ತ ಬಂಧುಗಳು, ಅವರಿಗೆ ನಾವು ಕೊಡಬೇಕಾದಂತ ಒಂದು ಕಮಿಟ್ಮೆಂಟ್ ನಾವಿದ್ದೀವಿ. ಆ ಕಾರಣಕ್ಕೆ ಅದರಲ್ಲೂ ವಿಶೇಷವಾಗಿ ವಿರೂಪಣ್ಣನವರ ಕೆಲಸಗಳು ಈ ಸಾರಿ ಮಾತಾಡ್ತಾರೆ. ಯಾಕಂದ್ರೆ ಕಾಂಗ್ರೆಸ್ ಏನ್ ಕೆಲಸ ಆಗಿದೆ ಅಂತ ಇಡೀ ಚನ್ನಗಿರಿ ಕ್ಷೇತ್ರದ ಜನಗಳಿಗೆ ಗೊತ್ತಿದೆ. ಒಂದು ಪುಟ್ಟಿ ಮಣ್ಣು ಹಾಕಿಲ್ಲ ಅಂತ ನಾನು ಅನ್ಕೊಳ್ತೀನಿ ಇಡೀ ಚನ್ನಗಿರಿ ಕ್ಷೇತ್ರದಲ್ಲಿ. ಬೇಡ ಬರ್ತಾ ನಾವು ರೋಡ್ ನೋಡಿದ್ವಿ, ಆ ಫಾರೆಸ್ಟ್ ಅಲ್ಲಿ ಕೂಡ ಕಳೆದಿಲ್ಲ. ಆ ತರದ ಒಂದು ದುರ್ಗತಿ ಇವತ್ತು ಚನ್ನಗಿರಿ ಬಂದಿದೆ ಕಾಂಗ್ರೆಸ್ಸಿನ ಆಡಳಿತದಲ್ಲಿ. ಇದನ್ನ ಎಲ್ಲ ಜನಗಳು ಕೂಡ ಗಮನಿಸಿದ್ದಾರೆ. ಆ ಒಂದು ಈ ಒಂದು ಕಾಲಕ್ಕೂ ಮತ್ತೆ ವಿರೂಪಣ್ಣವರು ಮಾಡಿದ ಕಾಲಕ್ಕೂ ಅಭಿವೃದ್ಧಿಯ ವ್ಯತ್ಯಾಸಗಳನ್ನು ನೋಡಿ ನಮ್ಮ ಜನ ಖಂಡಿತವಾಗಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಓಟು ಮಾಡ್ತಾರೆ ಅನ್ನೋದು ಎರಡು ಮಾತಿಲ್ಲ. ಆ ಕಾರಣಕ್ಕೋಸ್ಕರ ನಮ್ಮ ಚನ್ನಗಿರಿ ತಂಡ ವಿಶೇಷವಾಗಿ ಗಮನ ಕೊಟ್ಟು ಮಲ್ಲಣ್ಣವರು ಮತ್ತೆ ಕುಮಾರಸ್ವಾಮಿ ಅವರು ನಮ್ಮ ವಿರೂಪಣ್ಣವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಿದ್ದೆ ಆದ್ರೆ ಖಂಡಿತವಾಗಿ ಅಷ್ಟು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಗಳಲ್ಲಿ ಎರಡು ಮಾತಿಲ್ಲ ಅಂತ ನಾನು ಖಂಡಿತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಒಂದು ಕೆಲಸದಲ್ಲಿ ಎಲ್ಲ ಕಾರ್ಯಕರ್ತರನ್ನ, ವಿಶೇಷವಾಗಿ ತಾಯಂದ್ರನ್ನ, ಎಲ್ಲ ವರ್ಗದ ಜನಗಳನ್ನ ಜೋಡಿಸ್ಕೊಂಡು ನಮ್ಮ ಅಧ್ಯಕ್ಷರು ಮುಂದೆ ಕೆಲಸ ಮಾಡಬೇಕು ಅಂತ ನಾನು ಅವ್ರ ಹತ್ರ ಕೇಳ್ಕೊಳ್ತಾ, ವೇದಿಕೆ ಮೇಲೆ ಕುಳಿತಿರುವಂತ ಎಲ್ಲ ಹಿರಿಯರಿಗೆ ಮತ್ತೆ ನಮ್ಮ ಎಲ್ಲ ಹಿರಿಯ ಕಾರ್ಯಕರ್ತರಿಗೆ ಮತ್ತೆ ಯುವ ಮುಖಂಡರಿಗೆ, ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ವ್ಯಕ್ತಿಗಳನ್ನ, ನಾಯಕರನ್ನ ನಿರ್ಮಾಣ ಮಾಡೋ ಪಾರ್ಟಿ. ಅಧ್ಯಕ್ಷ ಆಗ್ಬೇಕಾಗಿದ್ದವ್ರಿಗೆ ಎಲ್ಲ ಕೆಪಾಸಿಟಿ ಅಂತ ನೋಡೋಣ, ನಾವೇನು ಅಧ್ಯಕ್ಷ ಮಾಡಲ್ಲ. ಅಧ್ಯಕ್ಷಗಿರಿ ಕೊಟ್ಟ ಮೇಲೆ ಅದನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗಿ ಅವನಿಗೆ ಜೊತೆಗೆ ಜೊತೆಗೆ ಹೆಜ್ಜೆಯನ್ನು ಹಾಕಿ.
ಬೂತ್ ಮಟ್ಟದ ಅಧ್ಯಕ್ಷರುಗಳು ಈ ಸಭೆಯಲ್ಲಿ ಭಾಗವಹಿಸಿದರು. ಭಾಗವಹಿಸಿದಂತ ಈ ಸಭೆಯಲ್ಲಿ ಅಧ್ಯಕ್ಷರಾಗಿ ಹೆಸರನ್ನು ಕೊಡಿ ಅಂತ ನಮ್ಮ ಚುನಾವಣಾಧಿಕಾರಿಗಳ ಸಭೆಯನ್ನು ಕೇಳಿದ್ರು. ಆಗ ಇಲ್ಲಿ ಬಂದಂತ ಹೆಸರು ಒಂದೇ ಒಂದು, ಕುಮಾರ್ ಅಂತಕ್ಕಂಥವ್ರ ಹೆಸರು ಮಾತ್ರ ಬಂತು. ಒಂದೇ ಹೆಸರು ಬಂದದ್ರಿಂದ, ಒಂದೇ ಯಾವುದೇ ತಕರಾರು ಇಲ್ಲದ್ರಿಂದ ಒಂದೇ ಹೆಸರನ್ನ ಚುನಾವಣಾಧಿಕಾರಿಗಳು ರಾಜ್ಯ ಮಟ್ಟಕ್ಕೆ ಕಳಿಸಿದ್ರು, ಜಿಲ್ಲಾ ಮಟ್ಟಕ್ಕೆ ಕಳಿಸಿದ್ರು, ಜಿಲ್ಲಾ ಅಧ್ಯಕ್ಷರು ರಾಜ್ಯ ಮಟ್ಟಕ್ಕೆ ಕಳಿಸಿದ್ರು. ಈಗ ನಮ್ಮ ಕುಮಾರಸ್ವಾಮಿ ಅವರು ಚುನಾಯಿತ ಅಧ್ಯಕ್ಷರಾಗಿ ಇವತ್ತು.
ಚನ್ನಗಿರಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ನಿಮ್ಮೆಲ್ಲರ ಸಹಕಾರವನ್ನ ಬಯಸ್ತಾ ಇದ್ರೆ, ನೀವೆಲ್ಲರೂ ಅತಿ ಹೆಚ್ಚಿನ ಸಹಕಾರವನ್ನ ಕೊಡೋದ್ರ ಮೂಲಕ ಭಾರತೀಯ ಜನತಾ ಪಕ್ಷವನ್ನ ಚನ್ನಗಿರಿನಲ್ಲಿ ಸದೃಢವಾಗಿ ಬೆಳೆಸಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ. ಈ ಪಕ್ಷ ಕುಮಾರಸ್ವಾಮಿ ಅಂತವ್ರನ್ನು ಅಧ್ಯಕ್ಷ ಮಾಡ್ತದೆ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷದಲ್ಲಿ ಮಾತ್ರ ಸಾಧ್ಯ. ನಮ್ಮ ಪಕ್ಷದ ಉದ್ದೇಶ ಸಮ ಸಮಾಜದ ನಿರ್ಮಾಣ ಮತ್ತು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎನ್ನುವ ಉದ್ದೇಶವನ್ನ ಇಟ್ಕೊಂಡು ಒಬ್ಬ ಎಸ್ ಟಿ ವ್ಯಕ್ತಿಯಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಸಂಪೂರ್ಣ.
ಇಪ್ಪತ್ತು ಇಪ್ಪತ್ತೈದು ಸಭೆ ಮಾಡಿದ್ದೀವಿ. ನಂಜುಂಡೇಶ್ವರ, ಇದು ನಮ್ಮ ಮೌದ್ಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹಿಡಿದು ನಿರಂತರವಾಗಿ, ನಾವೇನ್ ಚುನಾವಣೆ ಇದೆ ಇಲ್ಲ ಅಂತ ಏನಿಲ್ಲ, ನಿರಂತರವಾಗಿ ನಮ್ಮ ಮುಖಂಡರ, ಕಾರ್ಯಕರ್ತರ, ತಾಲೂಕಿನ ಜನಗಳ ಸಂಪರ್ಕದಲ್ಲಿದ್ದೀವಿ. ಬಸಣ್ಣವ್ರು ಹೇಳ್ದಂಗೆ ಇವತ್ತು ಇಡೀ ಜಿಲ್ಲೆ, ರಾಜ್ಯ ಪಕ್ಷ ಸಂಘಟನೆಯಲ್ಲಿ ಓಡಾಡ್ತಾ ಇದ್ದೀವಿ. ಉತ್ಸಾಹಿ ಯುವಕರು ಅಂದ್ರೆ ಅವ್ರಿಗೂ, ವಿಜಯಣ್ಣವ್ರಿಗೂ ಐವತ್ತೊಂದು ವರ್ಷ ಈಗ ಸಂಘಟನೆ ಮಾಡ್ತಾ ಇದ್ದಾರೆ. ನಾವು ಜಿಲ್ಲೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಏನು ಪ್ರಮುಖರು, ಪ್ರತಿ ತಾಲೂಕಿನ ಏನು ಎಕ್ಸ್ ಎಂ ಎಲ್ ಎಗಳಿದ್ರು, ಪ್ರಮುಖ ಮುಖಂಡರುಗಳಿದ್ರು, ಎಲ್ಲರನ್ನು ಒಗ್ಗೂಡಿಸಿ ಹಿಂದೆ ಕಳೆದ ಇಪ್ಪತ್ತು ವರ್ಷದಿಂದ ಏನು ಅನ್ಯಾಯ ಆಗ್ತಾ ಇತ್ತು ನಮ್ಮ ಬ- ಜನಗಳಿಗೆ, ಅದನ್ನ ಸರಿಪಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಿ. ಇಡೀ ಜಿಲ್ಲೆ ಒಗ್ಗಟ್ಟಾಗಿದೆ. ಬಸವಣ್ಣ ಸರ್, ಭಿನ್ನಮತ ಇಲ್ಲವೇ ಇಲ್ಲ. ನಿಜವಾಗ್ಲೂ ಕುಂಟೆ ಮುಂದೊಂದು ಕೊಳ್ಳು ಅಂತ ಇಟ್ರೆ ಅದು ಭಿನ್ನಮತ ಅಲ್ಲ. ಅಂದ್ರೆ ಕೈಲಾಗದವರು ಮೈ ಪರ್ಚ್ಕೊಂಡ್ರು ಅನ್ನೋ ಪರಿಸ್ಥಿತಿ ಇರ್ತದೆ, ಅವ್ರ ಜೊತೆಗೆ ಪಕ್ಷ ಇರ್ತದೆ. ಹಾಗಾಗಿ ಇಡೀ ಜಿಲ್ಲೆ ಭಾರತೀಯ ಜನತಾ ಪಕ್ಷ ಸದೃಢವಾಗಿದೆ. ಮಂಜಣ್ಣ, ಭಾರತೀಯ ಜನತಾ ಪಕ್ಷ ಸದೃಢವಾಗಿದೆ. ಉತ್ತಮವಾದ ಜಿಲ್ಲಾ ಅಧ್ಯಕ್ಷರಿದ್ದಾರೆ. ಬಜರಂಗ ದಳದಿಂದ ಬಂದಿರತಕ್ಕಂಥವ್ರು. ಯಾರೊಬ್ರು ಮುಖಂಡರು ಏನೋ ಅಂದ್ರು, ಬಹಳ ಗೌರವಯುತವಾಗಿ ನಡ್- ನೆ- ನಡ್ಕೊಳ್ತಾರೆ ಅವರು. ಯಾರು ನಿಮಗೆ ಅವ್ರದ್ದು ಹೋರಾಟದ ಭಾವನೆಯಿಂದ ಬಂದಿರೋದು. ನಾನು ಕೂಡ ಸ್ಟ್ರೀಟ್ ಫೈಟರ್ಗೆ, ನಾನೆಲ್ಲದಕ್ಕೂ ತಯಾರಾಗಿ ಅಧ್ಯಕ್ಷ ಆಗಿದ್ದೀನಿ ಅಂತ ಹೇಳಿದ್ರು ಅವರು ಭಾಷಣದಾಗ ರಾಜಶೇಖರ್ ನಾಗಪ್ಪನವರು. ಅವರು ಪೈಲ್ವಾನ್ರ ಫ್ಯಾಮಿಲಿ, ಅವ್ರ ತಂದೆಯವರು ಪೈಲ್ವಾನ್. ಹಂಗಾಗಿ ಉತ್ತಮ ಮನೋಸ್ಥೈರ್ಯ, ಮನೋಬಲವನ್ನ ಹೊಂದಿರ್ತಾರೆ. ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಜಿಲ್ಲೆಯಲ್ಲಿ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಪಕ್ಷ ಸದೃಢವಾಗಿದೆ. ಪಕ್ಷದ ವಿರುದ್ಧ ಯಾರು ಉದ್ದಟತನ ಮಾಡೋರಿಗೆ ಪಕ್ಷ ಶಿಸ್ತಿನ ಕ್ರಮ ತಗೊಳ್ತದೆ, ಏನ್ ತೊಂದರೆ ಇಲ್ಲ. ನೀವೆಲ್ಲ ನೋಡಿದಿರಿ, ಯಾರು ಪ್ರಬಲವಾಗಿರ್ತಾರೆ ಅವ್ರನ್ನ ಕೆಡ್ಸ ಅಂತ ಕಾರ್ಯಕ್ರಮ, ಬೇರೆಯವ್ರ ಜೊತೆಗೆ ಸೇರಿ ಕೆಡಿಸ್ತಕ್ಕಂಥ ಕಾರ್ಯಕ್ರಮ.